ನಮಸ್ಕಾರ ಪಾಂಡವಪುರ. ಇಷ್ಟೇನಾ? ಅಷ್ಟು ನೋಡೋಷ್ಟು ದೂರ ಜನ ಇದ್ದೀರಾ, ಇಷ್ಟೇನಾ ಎನರ್ಜಿ? ನಮಸ್ಕಾರ ಪಾಂಡವಪುರ. ಅದು ಅದು ಪಾಂಡವಪುರ ಅಂದ್ರೆ. ಸೊ ಇದು ನನ್ನ ಫಸ್ಟ್ ಪಬ್ಲಿಕ್ ಅಪಿಯರೆನ್ಸ್.
ಆ, ಅನುಪಮ, ಸ್ವಲ್ಪ ಸೆಂಟ್ರಿಗೆ ಬನ್ನಿ, ಸೆಂಟ್ರಿಗೆ ಬನ್ನಿ.
ಅಂದ್ರೆ ಇಷ್ಟು ಜನನ ನಾನು ನೋಡಿ ಎಷ್ಟೋ ತಿಂಗಳುಗಳಾಯ್ತು. ಹಾಯ್, ಖುಷಿ ಆಗ್ತಿದೆ. ಎರಡನೇ ಬಾರಿ ನಾನು ಪಾಂಡವಪುರದಲ್ಲಿ ಈ ವೇದಿಕೆ ಮೇಲೆ ಪರ್ಫಾರ್ಮ್ ಮಾಡ್ತಾ ಇರೋದು. ಆ, ಗೊತ್ತಿರಲಿಲ್ಲ ನನಗೆ ಕಾಟೇರ ಇಂಥ ಒಂದು ದೊಡ್ಡ ಯಶಸ್ವಿಯಾದ ಸಿನಿಮಾ ಆಗಿದೆ ಅಂತ.
ಹೌದು, ನೀವು
ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಆ, ಇಡೀ ತಂಡಕ್ಕೆ, ಡಿ ಬಾಸ್ ಸರ್ಗೆ ಹಾಗೆ ಇಡೀ ಕಾಟೇರ ಸಿನಿಮಾದ ತಂಡಕ್ಕೆ ಮೊದಲನೇದಾಗಿ ಹಾರ್ದಿಕ ಶುಭಾಶಯಗಳು, ಕಂಗ್ರ್ಯಾಚುಲೇಷನ್ಸ್. ಹಾಗೆ ನನ್ನ ಇಲ್ಲಿ ಕರ್ಸ್ಕೊಂಡು ಇಲ್ಲಿ ಪರ್ಫಾರ್ಮ್ ಇಷ್ಟು ಜನದ ನಡುವೆ ಪರ್ಫಾರ್ಮ್ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಂತ ಆ, ಪುಟ್ಟಣ್ಣಯ್ಯ ಸರ್ಗೆ ಹಾಗೆ ಎಲ್ಲರಿಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಮೂವಿ ನೋಡಿದ್ರ ಅಂತ ಕೇಳಿ.
Thank you guys.
Thank you Namrata ಅವರು. ಮನೆಗೆ ಅಂದ್ರೆ ಮನೆಯಿಂದ ಹೊರಗಡೆ ಬಂದು ಬರೀ ಒಂದೆರಡು ಎರಡು ಮೂರು ದಿನ ಆಗಿದೆ. ಕಾಟೇರ ಸಿನಿಮಾ ಯಾವಾಗ ನೋಡ್ತಾ ಇದ್ದೀರಾ?
ನಾಳೆ ನಾಳಿದ್ದು ಫಿನಾಲೆ ಇದೆ. ಫಿನಾಲೆ ಮುಗ್ದಿದ ತಕ್ಷಣ ನಾವೆಲ್ಲರೂ ಟೀಮ್ ಹೋಗೋಣ ಅಂತ ಅನ್ಕೊಂಡಿದ್ದೀವಿ.
ಓಹೋ, okay, thank you so much. ಈ ವೇದಿಕೆಗೆ ಬಂದು ಡಾನ್ಸ್ ಮಾಡಿ ಡಿ ಬಾಸ್ ಸೆಲೆಬ್ರಿಟೀಸ್ನ ಈ ವೇದಿಕೆಯಲ್ಲಿ ನೋಡಿ ನೀವು ಖುಷಿಯಾಗಿ ಮನೆ ಹೋಗ್ತಿದ್ದೀರಾ ಅಂತ ಅನ್ಕೋತೀನಿ. Thank you once again.
Yes, thank you guys, bye.